ನಮಸ್ಕಾರ ಸ್ನೇಹಿತರೆ, ನಟಿ ಅಮೂಲ್ಯ ಅಕ್ಕ ಅಲ್ಲ ಅತ್ತಿಗೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಭವ್ಯ ಗೌಡಗೆ ಸಪೋರ್ಟ್ ಮಾಡಿದ amulya jagadish. ಕಿರುತೆರೆ ನಟಿ ಬಿಗ್ ಬಾಸ್ ಸ್ಪರ್ಧಿ ಭವ್ಯ ಗೌಡ ಮತ್ತು ಸ್ಯಾಂಡಲ್ವುಡ್ ನಟಿ ಅಮೂಲ್ಯ ಗೌಡ ಸಂಬಂಧಿಕರು ಎಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿತ್ತು. ಇವರಿಬ್ಬರು ಅಕ್ಕ ತಂಗಿನ ಹೇಗೆ ಅನ್ನೋ ಪ್ರಶ್ನೆ ಜನರಲ್ಲಿ ಹುಟ್ಟಿಹಾಕಿತ್ತು. ಅಲ್ಲದೆ ಭವ್ಯ ಫಿನಾಲೆ ವಾರಕ್ಕೆ ಕಾಲಿಟ್ಟಾಗ ಜಗದೀಶ್ ಮತ್ತು ಅಮೂಲ್ಯ ವಿಡಿಯೋ ಮೂಲಕ ಜನರಿಗೆ ವೋಟ್ ಹಾಕಲು ಮನವಿ ಮಾಡಿದ್ದರು. ಬಿಗ್ ಬಾಸ್ ನಿಂದ ಹೊರಬಂದ ಮೇಲೆ ಹೇಗೆ ಅಮೂಲ್ಯ ಪರಿಚಯ ಮತ್ತು ಅವರ ಫ್ಯಾಮಿಲಿಯಿಂದ ಸಿಗುತ್ತಿರುವ ಸಪೋರ್ಟ್ ಬಗ್ಗೆ ಭವ್ಯ ಹಂಚಿಕೊಂಡಿದ್ದಾರೆ. ಜಗದೀಶ್ ಅಣ್ಣ ನನಗೆ ದೊಡ್ಡಪ್ಪನ ಮಗ ಆಗ್ಬೇಕು, ಅವರಿಗೆ ಅಮೂಲ್ಯ ಅವರನ್ನ ಕೊಟ್ಟಿರೋದು. ಅಮೂಲ್ಯ ಅವರು ನನಗೆ ಅತ್ತಿಗೆ ಆಗ್ಬೇಕು. ಅಮೂಲ್ಯ ಅಕ್ಕ ತುಂಬಾ ಸಪೋರ್ಟಿವ್, ಏನೇ ಡೌಟ್ ಇದ್ರೂ ಕರೆ ಮಾಡಿದಾಗ ಒಂದು ನಿಮಿಷನೂ ತಡ ಮಾಡದೆ ಪ್ರತಿಕ್ರಿಯೆ ನೀಡ್ತಾರೆ. ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಮಾಡಿದರೆ ಒಳ್ಳೆಯದು ಎಂದು ನನಗೆ ಸಲಹೆ ನೀಡ್ತಾರೆ. ಆರಂಭದಲ್ಲಿ ನನಗೆ ತುಂಬಾನೇ ಭಯ ಇತ್ತು, ಹೇಗ್ ಮಾತಾಡ್ತಾರೆ, ಹೇಗ್ ಮಾತಾಡಿಸ್ಬೇಕು ಎಂದು. ಆದರೆ ಅವರು ತುಂಬಾನೇ ಸ್ವೀಟ್ ವ್ಯಕ್ತಿ. ಮೊದಲ ಸಲ ಮಾತನಾಡಿದಾಗಲೇ ಅಭಿಪ್ರಾಯ ಬದಲಾಗಿತ್ತು. ತುಂಬಾ ಚೆನ್ನಾಗಿ ಮಾತನಾಡಿಸ್ತಾರೆ ಅಂತ ಖುಷಿ ಕೂಡ ಆಯ್ತು. ನಾನು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಹಲವಾರು ಸಲ ಮನೆಗೆ ಕರೆ ಮಾಡಿ ನನ್ನ ಬಗ್ಗೆ ವಿಚಾರಿಸುತ್ತಾರೆ. ಅಣ್ಣ ಮತ್ತು ಅತ್ತಿಗೆ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಿಮ್ಮ ಮನೆಗೆ ನೀವೇ ಗಂಡು ಮಕ್ಕಳು ಎಂದು ಹೇಳ್ತಿರ್ತಾರೆ ಎಂದು ಸಂದರ್ಶನದಲ್ಲಿ ಭವ್ಯ ಗೌಡ ಮಾತನಾಡಿದ್ದಾರೆ. ಅಮೂಲ್ಯ ಅಕ್ಕ ಅವರ ಗಂಡು ಮಕ್ಕಳು ಅಥರ್ವ್ ಮತ್ತು ಆಧವ್ ತುಂಬಾನೇ ಕ್ಯೂಟ್. ಹಲವು ಸಲ ಅವರ ಮನೆಗೆ ಹೋಗಿದ್ದೇನೆ. ಹೋಗಿ ಅವರೊಟ್ಟಿಗೆ ಮಾತನಾಡಿಸಿಕೊಂಡು ಆಟವಾಡಿಕೊಂಡು ಬರುತ್ತೇನೆ. ಅಡ್ಜಸ್ಟ್ ಆಗಲು ಸಮಯ ತೆಗೆದುಕೊಳ್ಳುತ್ತಾರೆ, ಆಮೇಲೆ ಚೆನ್ನಾಗಿ ಆಟವಾಡಿಸಿಕೊಂಡು ಇರ್ತಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ನಾನೇ ಕಾಲ್ ಮಾಡಿ ಮಾತನಾಡ್ಬೇಕು ಅಂದುಕೊಂಡಿರುವೆ. ಈಗ ಇಂಟರ್ವ್ಯೂಗಳಲ್ಲಿ ಬ್ಯುಸಿಯಾಗಿರುವುದಕ್ಕೆ ಆಗುತ್ತಿಲ್ಲ, ಫ್ರೀ ಆಗುತ್ತಿದ್ದಂತೆ ಕಾಲ್ ಮಾಡ್ತೀನಿ ಎಂದು ಭವ್ಯ ಗೌಡ ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.